ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ಅವಾಗ ಇದ್ರಲ್ಲಿ ಹೂವು ಇರಲಿಲ್ವಲ್ಲ, ಬನ್ನಿ ಈಗ ಹೂವು ಬಿಟ್ಟಿದೆ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಎಲ್ಲೋ ಕಲರಲ್ಲಿ. ಬನ್ನಿ ತೋರಿಸ್ತೀನಿ. ನೋಡಿ ಎಷ್ಟು ಹೂವು ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿದೆ ಹೂವು. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ತುಂತುರು ತುಂತುರು ಮಳೆ ಹನಿ ಬೀಳ್ತಾ ಇದೆ. ತುಂತುರು ಮಳೆ ಎಷ್ಟು ಚೆನ್ನಾಗಿದೆ ನೋಡಿ. ಆ ಮಳೆದಲ್ಲಿ ಹೂವು ನೋಡಿ ಎಷ್ಟು ದಾಸವಾಳ ಬಿಟ್ಟಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕಲರು. ಬಟ್ ಹೂವು ಕೀಳಂಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಒಂದು 5 ನಿಮಿಷ ನಾನು ಬರೀ 5 ನಿಮಿಷ ವೀಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲೊಂದು ಹೂವು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅದೇನೋ ಪೂರ್ತಿ ಯೆಲ್ಲೋ ಕಲರು. ಇದು ನೋಡಿ ಒಳ್ಳೆ ಅರಿಶಿನ ಕುಂಕುಮ ಡಿಸೈನಲ್ಲಿದೆ ಈ ಹೂವು. ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್ ಈ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಆ ಹೂವು ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಲ್ವಾ. ಇದು ಫುಲ್ಲು ಯೆಲ್ಲೋ ಕಲರು, ಅದು ಅರಿಶಿನ ಕುಂಕುಮ ಎರಡೂ ಒಂದರಲ್ಲೇ ಇದೆ ಹೂವು. ಅದರಲ್ಲಿ ಅದು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಆ ಹೂವು. ನಾನು ನೋಡಿದ್ನಲ್ವ, ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗ್ ಮಾಡಿದೆ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಯಿತು ಈ ಹೂವು ನೋಡಿದ ತಕ್ಷಣ. ಇದು ವ್ಲಾಗ್ ನಿಮಗೂ ಅದಕ್ಕೋಸ್ಕರನೇ ಮಾಡಿದ್ದು. ಈ ಹೂವು ನೋಡಿದ ತಕ್ಷಣ ನಿಮಗೂ ಖುಷಿ ಆಯ್ತು ಅಂತ ನಾನು ಅನ್ಕೊತೀನಿ. ನೋಡಿ, ಇದೇ ದಾಸವಾಳ ಹೂವು ನೋಡಿ. ಈ ಕಡೆ ವೈಟ್ ದಾಸವಾಳ. ಇದು ತಿಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹೆಣ್ಮಕ್ಳು ಈ ಹೂವು ಸಿಕ್ಕಿದಾಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತಿನ್ನಿ, ತುಂಬ ಒಳ್ಳೆಯದಿದು. ನೋಡಿ, ಇದು ವೈಟ್ ಕಲರ್ ದಾಸವಾಳ ನೋಡಿ. ಇದರಲ್ಲಿ ಎಷ್ಟೊಂದು ವೈಟ್ ಕಲರ್ ದಾಸವಾಳ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಪಿಂಕ್ ದಾಸವಾಳ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರ್ ನೀವು ನೋಡ್ತಾ ಇರ್ಬೋದು ನೋಡಿ. ನೋಡಿ, ಇದು ಬಂದ್ಬಿಟ್ಟು ಫುಲ್ಲು ರೆಡ್ ಕಲರ್ ದಾಸವಾಳ ನೋಡಿ. ಎಷ್ಟು ದಾಸವಾಳ ಇದೆ ನೋಡಿ, ಎಷ್ಟು ಕಲರಲ್ಲಿ ದಾಸವಾಳ ಇದೆ ನೋಡಿದ್ರ ಫ್ರೆಂಡ್ಸ್. ಎಷ್ಟು ದಾಸವಾಳ ಇದೆ, ಎಷ್ಟು ದಾಸವಾಳ ಹೂವದಲ್ಲಿ ಕಲರ್ ಕಲರ್ ಇದೆ. ನಿಮ್ಗೆ ಇದರಲ್ಲಿ ಯಾವ ಹೂವು ಕಲರ್ ಇಷ್ಟ ಆಯಿತೋ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್.